ಇದು ನಲವತ್ನಾಲ್ಕನೇ ವಾರ್ಷಿಕೋತ್ಸವ. ಪ್ರತಿ ವರ್ಷ ನಾವು ಐದು ದಿನಗಳನ್ನೇ ಗಣೇಶೋತ್ಸವ ಆಚರಣೆ ಮಾಡ್ತೀವಿ. ಈ ವರ್ಷ ನಾವು ಹಸಿರು ಗಣೇಶ ಮಾಡಿದ್ದೀವಿ. ನಾವು ಮಣ್ಣಿನ ಗಣೇಶನೇ ಇಡೋದು ಯಾವಾಗ. ಮಮತಾ ದೇವರಾಜರು ಬಂದು ಒಂದು ಸಾವಿರ ಜನರಿಗೆ ಬಾಗಿನ ಅರ್ಪಿಸ್ತಾರೆ. ಸರ್, ಇದು ಸುಧಾಮ್ ನಗರ ಅಣ್ಣಿಪುರ ಮುಖ್ಯ ರಸ್ತೆಯಲ್ಲಿ ಇಟ್ಟಿರೋದು. ಇದು ನಲವತ್ನಾಲ್ಕನೇ ವಾರ್ಷಿಕೋತ್ಸವ. ನಾವು ಐದು ದಿನಗಳ ಕಾರ್ಯಕ್ರಮ. ಪ್ರತಿ ವರ್ಷ ನಾವು ಐದು ದಿನಗಳನ್ನೇ ಗಣೇಶೋತ್ಸವ ಆಚರಣೆ ಮಾಡ್ತೀವಿ. ಬಟ್ ಏನಂದ್ರೆ ಪ್ರತಿ ವರ್ಷನೂ ನಾವು ಡಿಫ್ರೆಂಟಾಗಿ ಮಾಡ್ತೀವಿ ಗಣೇಶ. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಚೇಂಜಸ್. ಈ ವರ್ಷ ನಾವು ಹಸಿರು ಗಣೇಶ ಮಾಡಿದ್ದೀವಿ. ಗರ್ಕೆ ಗಣೇಶ, ಗರ್ಕೆ ಇದೆ ಸುತ್ತ ಕೆಳಗಡೆ ಮೇಲ್ಗಡೆ ಎಲ್ಲ. ಅದು ಹಸಿರು ಗಣೇಶ. ಗರಿಕೆ ಅಂದ್ರೆ ಹಸಿರು ಉಸಿರು ಅಂತ ಹೇಳ್ತಾರ, ಆ ಥರ. ನಾವು ಮಣ್ಣಿನ ಗಣೇಶನೇ ಇಡೋದು ಯಾವಾಗ. ಪ್ರತಿ ವರ್ಷ ನಾವು ಮಣ್ಣಿನ ಗಣೇಶ ಇಡ್ತೀವಿ. ಮೊದಲನೇ ದಿನ ನಮ್ಮ ಆರ್ ವಿ ದೇವರಾಜ್ ಅವರ ಧರ್ಮಪತ್ನಿ ಮಮತಾ ದೇವರಾಜ್ ಅವರು ಬಂದು ಒಂದು ಸಾವಿರ ಜನರಿಗೆ ಬಾಗಿನ ಅರ್ಪಿಸ್ತಾರೆ ಮಹಿಳೆಯರಿಗೆ. ಅದು ಸೀರೆ, ಬಂಗ್, ಬಳೆ ಮತ್ತೆ ಕುಂಕುಮ. ಎರಡನೇ ದಿನ ಸ್ಕೂಲ್ ಮಕ್ಕಳಿಗೆ ಡ್ಯಾನ್ಸ್ ಕಾಂಪಿಟೇಷನ್ ಇರುತ್ತೆ. ಅದು ಗೆದ್ದ ಮಕ್ಕಳಿಗೆ ಬಹುಮಾನ ಮತ್ತೆ ಕ್ಯಾಶ್ ಕೊಟ್ಟಿರುತ್ತೆ. ಮತ್ತು ಮಹಿಳೆಯರಿಗೋಸ್ಕರ ಮೂರನೇ ದಿನ ರಂಗೋಲಿ ಸ್ಪರ್ಧೆ ಏರ್ಪಡಿದೆ. ಗೆದ್ದವರಿಗೆ ಎಲ್ಲರಿಗೂ ಕ್ಯಾಶ್ ನಗದು ಬಹುಮಾನ ಕೊಟ್ಟಿರ್ತೀವಿ, ನಗದು ಬಹುಮಾನ ಕೊಡ್ತೀವಿ. ನಾಲ್ಕನೇ ದಿನ ಮಹಾ ಅನ್ನದಾನ ಇರುತ್ತೆ. ಶ್ರೀ ಕೇವಲ್ ಚಂದ್ ಜೈನ್ರು ಅಂತ ಇದ್ದಾರೆ, ಅವರು ಮಹಾ ಅನ್ನದಾನ ಏರ್ಪಡಿಸ್ತಾರೆ. ಸುಮಾರು ಮೂರುವರೆಯಿಂದ ನಾಲ್ಕು ಸಾವಿರ ಜನ ಮದುವೆಯಲ್ಲಿ ಊಟ ಮಾಡ್ದಂಗೆ ಮಾಡ್ತಾರೆ. ಅದು ಐದನೇ ದಿನ ನೀವು ನೋಡ್ತಾ ಇದ್ದೀರಿ, ನೀವೇ ಎಲ್ಲ ರೆಕಾರ್ಡ್ ಮಾಡ್ತಾ ಇದ್ದೀರಿ. ಕಲಾ ಹದಿನೈದರಿಂದ ಹದಿನೆಂಟು ಕಲಾ ತಂಡಗಳು ಭಾಗವಹಿಸಿದೆ. K H road, Mission Road, Subbaiah Circle, C K C Garden, K S Garden, Sudhamanagar ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ನಾವು ಯಡಿಯೂರು ಕೆರೆಯಲ್ಲಿ ಗಣೇಶನ ವಿಸರ್ಜನೆ ಮಾಡ್ತೀವಿ. ನಲವತ್ನಾಲ್ಕನೇ ವರ್ಷ ನಮ್ಮದು.
ಇವಾಗ ಎಲ್ಲಿ ಸ್ಟಾರ್ಟ್ ಆಗಿ ಎಲ್ಲೆಲ್ಲ ಎಂಡ
ಇವಾಗ ನಾವು ಪ್ರತಿಷ್ಠಾಪನೆ ಮಾಡಿದ ಜಾಗದಿಂದ ಸ್ಟಾರ್ಟ್ ಆಗಿ Sudham Nagar, K H Road, Mission Road, ಸುದ್ ಎಲ್ಲ ಕಡೆ ಒಂದು ನಾಲ್ಕು ಅವರು ಮೆರವಣಿಗೆ ಇರುತ್ತೆ.
ಎಷ್ಟು ಗಂಟೆಗೆ ವಿಸರ್ಜನೆ ಆಗುತ್ತೆ ಸರ್ ಇದು?
ಸುಮಾರು ಹತ್ತು ಗಂಟೆಗೆ ನಾವು ಈ ವಿಸರ್ಜನೆ.
ನೀವು ಅನ್ನದಾನ ಎಲ್ಲ ಏರ್ಪಡಿಸಿರಲ್ಲ, ಎಷ್ಟು ಜನಕ್ಕೆ ಏರ್ಪಡಿಸಿದ್ರಿ, ಯಾವ ಥರ?
ಒಂದು ಮೂರುವರೆ ಸಾವಿರದಿಂದ ನಾಲ್ಕೂವರೆ ನಾಲ್ಕು ಸಾವಿರ ಜನ ಊಟ ಮಾಡ್ತಾರೆ.
ಭಕ್ತಾದಿಗಳೆಲ್ಲ ಏನ್ ಹೇಳ್ತೀರಾ ಭಕ್ತಾದಿಗಳಿಗೆ?
ಭಕ್ತಾದಿಗಳು ಅದು ನಾನು ಹೇಳೋದಲ್ಲ, ಅವ್ರು ಹೇಳ್ಬೇಕು, ಅವ್ರನ್ನ ನೀವೇ ಕೇಳಬೇಕು.
ಇವಾಗ ಈ ವರ್ಷ ಅಲಂಕಾರ ಗ್ರೀನ್ ಹಸಿರು.
ಗ್ರೀನ್ ಗಣೇಶ ನಾವು ಮಾಡಿರೋದು, ಹಸಿರು ಗಣೇಶ. ಹಸಿರೇ ಉಳಿ ಉಸಿರು ಅಂತ ಹೇಳ್ತಾರೆ, ಆ ಥರ ಹಸಿರು.